ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ಮರಣ ಮತ್ತು ಅವುಗಳ ದೋಷ ಪರಿಹಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಹುಟ್ಟಿದ ಮನುಷ್ಯ ಮುಂದೆ ಸಾಯಲೇಬೇಕು, ಇದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಮಗು ಹುಟ್ಟಿದಾಗ ನಾವು ಜ್ಯೋತಿಷಿಗಳ ಹತ್ರ ಹೋಗಿ ಹುಟ್ಟಿದ ದಿನ ಟೈಮಿಂಗ್ಸ್ ಎಲ್ಲ ಕೊಟ್ಟು ಹೇಗೆ ಜಾತಕ ಬರೆಸ್ತೀವೋ ಹಾಗೆ ಸತ್ತಾಗ ಕೂಡ ಜ್ಯೋತಿಷ್ಯರ ಹತ್ರ ಹೋಗಿ ಏನಾದ್ರು ದೋಷ ಇದೆಯಾ, ಯಾವ ತೊಂದರೆ ಇಲ್ವಾ ಅಂತ ನೋಡ್ಕೋಬೇಕಾಗುತ್ತೆ. ಮುಖ್ಯವಾಗಿ ನೋಡೋದಾದರೆ ಕನಿಷ್ಠ ಪಂಚಕ ಮತ್ತು ತ್ರಿಪಾದಿ ನಕ್ಷತ್ರಗಳು ಮರಣಿಸಿದರೆ ದೋಷ ಇರುತ್ತೆ. ಧನಿಷ್ಠ ಪಂಚಕ ಅಂದರೆ ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ ಈ ಐದು ನಕ್ಷತ್ರಗಳಲ್ಲಿ ಸ್ತ್ರೀ ಅಥವಾ ಪುರುಷ ಮರಣವಾದರೆ ಐದು ತಿಂಗಳ ಕಾಲ ನೀವು ನೀವಿರುವಂಥ ಮನೆ ಬಿಡಬೇಕಾಗುತ್ತೆ. ಇನ್ನು ಕೃತಿಕ ನಕ್ಷತ್ರ, ಪುನರ್ವಸು ನಕ್ಷತ್ರ, ಉತ್ತರ ನಕ್ಷತ್ರ, ವಿಶಾಖ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ ಇವುಗಳು ತ್ರಿಪಾದಿ ನಕ್ಷತ್ರಗಳು. ಇವುಗಳಲ್ಲಿ ಪೂರ್ವಭಾದ್ರ ನಕ್ಷತ್ರ ಹೊರತುಪಡಿಸಿ ಬಾಕಿ ನಕ್ಷತ್ರದಲ್ಲಿ ಮರಣವಾದರೆ ಆ ಸ್ಥಳವನ್ನು, ಅಂದರೆ ನೀವಿರೋಂಥ ಸ್ಥಳವನ್ನು ಮೂರು ತಿಂಗಳುಗಳ ಕಾಲ ಬಿಡಬೇಕಾಗುತ್ತೆ. ಇದನ್ನ ನೀವು ಒಂದು ಬುಕ್ಕಲ್ಲಿ ನೋಟ್ ಮಾಡಿ ಇಟ್ಕೋಬಹುದು. ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಇದೆಲ್ಲವನ್ನು ಕೂಡ ನಾನು ಸುಪ್ರಸಿದ್ಧವಾದ ಒಂಟಿಕೊಪ್ಪಲು ಪಂಚಾಂಗ ಸಹಾಯದಿಂದ ನಿಮಗೆ ತಿಳಿಸ್ತಾ ಇದ್ದೀನಿ. ನಂತರ ಅಪಮೃತಿಗಳಾದರೆ ಆವಾಗ ಏನು ಮಾಡೋದು ಅಂತ ಹೇಳೋದಾದರೆ, ಅಂದರೆ ಸೂಸೈಡ್, ಕೊಲೆ, ಆಕ್ಸಿಡೆಂಟ್, ಎಲ್ಲಾದರೂ ಬಿದ್ದು ಸತ್ತರೆ, ಅನಾರೋಗ್ಯದಿಂದ ಸಾವಾದರೆ ಅಥವಾ ಅಲ್ಪಾಯುಷಿಗಳಾಗಿ ತೀರ್ಕೊಂಡ್ರೆ ಆ ಸಮಯದಲ್ಲಿ ನಾರಾಯಣ ಬಲಿ ಮಾಡಿಸಬೇಕು, ಸಮುದ್ರ ಸ್ನಾನ ಮಾಡಿಸ್ಬೇಕು. ಜೊತೆಗೆ ಮನೆಯನ್ನು ಕೂಡ ಮೂರು ತಿಂಗಳ ಕಾಲ ಬಿಡಬೇಕಾಗುತ್ತೆ. ಇದಿಷ್ಟು ಅಪಮೃತಿಗಳಾದರೆ ಪರಿಹಾರಗಳು. ಸಹಜವಾಗಿ ಮರಣವಾದರೆ ಜ್ಯೋತಿಷ್ಯರ ಹತ್ರ ಸಮಯ ವಾರ ತಿಳಿಸಿ ದೋಷ ಇದ್ದರೆ ಪರಿಹಾರ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಆ ಪಿತೃಗಳ ಆಶೀರ್ವಾದದಿಂದ ಕುಟುಂಬಸ್ಥರಿಗೆ ಒಳ್ಳೆಯದಾಗಲಿ. ಹಾಗೆ ಮುಖ್ಯವಾಗಿ ಯಾರಾದರೂ ತೀರಿಕೊಳ್ಳುವ ಸಮಯದಲ್ಲಿ ಅವರಿಗೆ, ಅಂದರೆ ಯಾರಾದ್ರು ತೀರ್ಕೊತಾ ಇದ್ದರೆ ನಾವು ನೀರು ಬಿಡೋ ಪದ್ಧತಿ ಇರುತ್ತೆ. ಆ ಸಮಯದಲ್ಲಿ ತುಳಸಿ ನೀರನ್ನು ಅವರು ಬಾಯಿಗೆ ಬಿಡ್ತಾ ಶ್ರೀ ನಾರಾಯಣ ಸಮರ್ಪಣ ಮಸ್ತು ಅಂತ ಹೇಳಿ ಅವರ ಬಾಯಿಗೆ ನೀರು ಬಿಡೋದ್ರಿಂದ ಅವರಿಗೆ ಸದ್ಗತಿಗಳು ಸಿಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮರಣಕ್ಕೆ ಸಂಬಂಧಪಟ್ಟ ವಿಷಯ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ರಾಹುಕೇತುಗಳ ಬಗ್ಗೆ ಮಾಹಿತಿ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.